ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ನಾನು ನಿಮ್ಮ ವಿದ್ವಾನ್ ಮೂಗೂರು ಮಧುದೀಕ್ಷಿತ್ ಮಾತಾಡ್ತಾ ಇರುವಂಥದ್ದು. ನೋಡಿ, ತುಂಬ ಜನರಿಗೆ ಅವರ ಮನೆಯಲ್ಲಿ ಬೀರುವನ್ನು ಹೇಗೆ ಇಟ್ಕೋಬೇಕು ಅಂತಲೇ ಗೊತ್ತಿರಲ್ಲ. ನೀವು ಇಡುವಂತಹ ಸರಿಯಾದ ಕ್ರಮದ ಬೀರು ನಿಮ್ಮ ಅಭಿವೃದ್ಧಿಯನ್ನು ಕೊಡುತ್ತೆ, ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ ಕೊಡುತ್ತೆ. ಆ ಬೀರುವಲ್ಲಿ ಇಟ್ಟಂಥ ಹಣ ಅಭಿವೃದ್ಧಿಯನ್ನು ಕಾಣುತ್ತೆ. ಹಾಗಾದರೆ ಆ ತಂತ್ರವನ್ನು ಇಡುವಂಥ ದಿಕ್ಕನ್ನು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ಫಾಲೋ ಮಾಡ್ತಾ ಇಲ್ಲ ಅಂದರೆ ಫಸ್ಟು ಫಾಲೋ ಮಾಡಿಬಿಡಿ. ನೋಡಿ, ಕುಬೇರನ ದಿಕ್ಕು ಅಂತ ನೀವೇನು ಕರಿತೀರಲ್ಲ, ನೈಋತ್ಯ ದಿಕ್ಕು, ಅದು ಕುಬೇರನ ಮೂಲೆ ಅಲ್ಲ, ತಪ್ಪು ತಿಳ್ಕೊಬೇಡಿ. ಅದು ನಿರುತಿ ದಿಕ್ಕು, ಅದು ರಾಕ್ಷಸನ ದಿಕ್ಕು. ಆ ರಾಕ್ಷಸ ದೈವತ್ವವನ್ನು ಪಡೆದಿರೋದ್ರಿಂದ ನಿಮ್ಮ ದುಡ್ಡನ್ನು, ನಿಮ್ಮ ನಿಧಿಯನ್ನು ಕಾಪಾಡ್ತಾನೆ ಅಂತ. ಅದರಿಂದ ನೀವು ನೈಋತ್ಯ ಮೂಲೆಯಲ್ಲಿ ಒಂದು ಅರ್ಧ ಇಂಚು ಎತ್ತರದ ಕಟ್ಟೆಯನ್ನು ಮಾಡಿ ಅಥವಾ ಹುಡ್ಡಲ್ಲಿ ಮಾಡಿಸಿ, ಅದ್ರ ಮೇಲೆ ನಿಮ್ಮ ಬೀರು ಅಥವಾ ತಿಜೋರಿಯನ್ನು ಇಟ್ಟು, ಅದರ ಉತ್ತರಾಭಿಮುಖವಾಗಿ ಅಂದರೆ ದಕ್ಷಿಣದಲ್ಲಿ ಇಟ್ಟು ಉತ್ತರಕ್ಕೆ ಮುಖ ಮಾಡಿ, ಉತ್ತರಕ್ಕೆ ಅದು ಬಾಗಿಲು ಓಪನ್ ಆಗುವಂತಹ ರೀತಿಯಲ್ಲಿ ಇಟ್ಟು, ಅದರ ಜೊತೆಗೆ ನಿಮ್ಮ ಬೀರುವಿನಲ್ಲಿ ದುಡ್ಡಿಡುವಂಥ ಜಾಗದಲ್ಲಿ ಒಂದು ಕೆಂಪು ಬಟ್ಟೆ, ಒಂದು ಕನ್ನಡಿಯನ್ನು ಇಡೋದ್ರಿಂದ 100% ತುಂಬ ಇಂಪ್ರೂವ್ಮೆಂಟ್ ಕಾಡ್ತೀರಿ. ನೀವು ಇಡುವಂತಹ ಹಣ ಯಾವಾಗಲೂ ಉಳಿತಾಯ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ಒಂದು ಚಿಕ್ಕ ತಂತ್ರವನ್ನು ಒಮ್ಮೆ ಮಾಡಿ ನೋಡಿ.